ಹಾಯ್ ಎಲ್ಲರೂ ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ YouTube channel. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ rcb ಅವರು ಈ ಸಲ ಕಪ್ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಹದಿನೆಂಟು ವರ್ಷಗಳಿಂದ ಗೆದ್ದಿಲ್ಲ ಕಪ್ ಈ ಸಲ ಗೆದ್ದಿದ್ದಾರೆ. ಇನ್ನು ಇದು ಕೂಡ ಎಲ್ಲರೂ ಕೂಡ ಸಂಭ್ರಮಾಚರಣೆ ನೋಡ್ತಾ ಇರ್ಬೋದು. ಎಲ್ಲರೂ ಕೂಡ ಪಟಾಕಿ ಹೊಡೆದು ಮತ್ತೆ ಸುತ್ತಲೂ ಕೂಡ ಪಟಾಕಿ ಹೊಡಿತಾ ಇದ್ದಾರೆ ಮತ್ತೆ ನೋಡ್ಬೋದು. ಮತ್ತೆ ಕೃಣಾಲ್ ಪಾಂಡ್ಯ ಅವರು ಈ ಮ್ಯಾಚ್ ನ ಗೆಲ್ಲೋದಕ್ಕೆ ಮುಖ್ಯವಾಗಿ ಕಾರಣ ಇರ್ತಾರೆ ಅಂತ ಹೇಳ್ಬೋದು. ಮತ್ತೆ ಅವ್ರು ಮಾಡಿದಂತ ಎರಡು ವಿಕೆಟ್ಗಳು ಈಗ ಮುಖ್ಯವಾಗಿ ಪಾತ್ರ ಇರುತ್ತೆ. ಮತ್ತೆ ಈ ಮ್ಯಾಚ್ ನ ಗೆಲ್ಲೋದಕ್ಕೆ rcb ಅವರು ನೋಡ್ತಾ ಇರ್ಬೋದು. ಎಲ್ಲರೂ ಕೂಡ ಯಾವ ತರ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಹದಿನೆಂಟು ವರ್ಷಗಳಿಂದ ಕಪ್ ಈಗ ಕಾಯ್ತಾ ಇದ್ದಂತ ಕಪ್ಪು ಈಗ ಈ ಸಲ ಬಂದಿದೆ ಅಂತ ಹೇಳ್ಬೋದು. ಮತ್ತೆ ಈ ಸಲ rcb ಅವರು ಚಾಂಪಿಯನ್ ಆಗಿ ಕೂಡ ಅವರು ಬಂದಿದ್ದಾರೆ. ಮತ್ತೆ ಈ ಸಲ rcb ಅವರು ಚಾಂಪಿಯನ್ ಆಗಿ ಅವರು ಬಂದಿರೋದ್ರಿಂದ ಆರು ರನ್ಗಳಿಂದ ಕೂಡ rcb ಅವರು ಗೆದ್ದಿದ್ದಾರೆ. ಈ ಸಲ ಕಪ್ನ ಗೆದ್ದು rcb ಅವರು ಇತಿಹಾಸ ಸೃಷ್ಟಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು, ಏರಿಯಾ ಫುಲ್ ಕೂಡ ಫೈರ್ ವರ್ಕ್ಸ್ ಕೂಡ ಆಗ್ತಾ ಇದೆ ಅಂತ ಹೇಳ್ಬೋದು. ಮತ್ತೆ ಎಲ್ಲರೂ ಕೂಡ ಪಟಾಕಿ ಹೊಡೆದು ಸಂಭ್ರಮಾಚರಣೆ ಕೂಡ ಮಾಡ್ತಾ ಇದ್ದಾರೆ rcb ಕಡೆ. ಇನ್ನು ಪಂಜಾಬ್ ಅವರು ಬರೋ ಮೊದಲಿಗೆ ಟಾಸ್ನ ಗೆದ್ದು ಅವರು ಬೌಲಿಂಗ್ ಆಯ್ಕೆ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಮತ್ತೆ ಅವರು ಬೌಲಿಂಗ್ ಆಯ್ಕೆ ಮಾಡ್ಕೊಂಡು ಮೊದಲಿಗೆ ಫಿಲ್ ಸಾಲ್ಟ್ ಅವರು ಕೂಡ ಚೆನ್ನಾಗಿ ಕೂಡ ಓಪನಿಂಗ್ ಕೂಡ ಮಾಡಿದ್ರು ಕೂಡ ಬೇಗ ವಿಕೆಟ್ನ ಕೂಡ ಪಡ್ಕೊಳ್ತಾರೆ. ಮತ್ತೆ ನೆಕ್ಸ್ಟ್ ಬಂದಂತ ಮಯಾಂಕ್ ಅಗರ್ವಾಲ್ ಅವರು ಅದೇ ತರ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳೋದು. ಅದು ಕೂಡ ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡ್ತಾರೆ, ಆದ್ರೂ ಕೂಡ ಅವರು ಬೇಗ ಔಟ್ ಆಗ್ತಾರೆ ಬೇಗ ಔಟ್ ಆಗ್ತಾರೆ. ಆದ್ರೂ ಕೂಡ ವಿರಾಟ್ ಕೊಹ್ಲಿ ಅವರು ನಲವತ್ಮೂರು ರನ್ಗಳನ್ನ ಹೊಡಿತಾರೆ ಅಂತ ಹೇಳ್ಬೋದು. ಮತ್ತೆ ಅವರು ಕೂಡ ಬೇಗ ಔಟ್ ಆದ್ರೆ ಇನ್ನು ರಜತ್ ಪಾಟಿದಾರ್ ಅವರು ಕೂಡ ಚೆನ್ನಾಗಿ ಆಡ್ತಿರ್ತಾರೆ, ಅವರು ಕೂಡ ಔಟ್ ಆಗ್ತಾರೆ. ಎಲ್ಲ ಬ್ಯಾಟರ್ಸ್ಗಳು ಕೂಡ ಚೆನ್ನಾಗಿ ಆಡಿದ್ರು ಕೂಡ ಅವರು ಸೆಟಲ್ ಆದ್ರೂ ಕೂಡ ಒಳ್ಳೆ ಬಿಗ್ ಸ್ಕೋರ್ ಕಡೆ ಗಮನ ಕೂಡ ಹರಿಸೋದಿಲ್ಲ ಅಂತ ಹೇಳ್ಬೋದು. ಲಿವಿಂಗ್ಸ್ಟೋನ್ ಆಗಿರ್ಬೋದು, ಜಿತೇಶ್ ಶರ್ಮಾ ಆಗಿರ್ಬೋದು, ಎಲ್ಲರೂ ಕೂಡ ಸೆಟಲ್ ಆದ್ರೂ ಕೂಡ ಬಿಗ್ ಸ್ಕೋರ್ ಕಡೆ ಗಮನ ಹರಿಸ್ತಲೇ ಬಾಲ್ನ ಸ್ಟ್ರೈಕಿಂಗ್ ಮಾಡೋದ್ರಲ್ಲೇ ಕೂಡ ಗಮನ ಹರಿಸಿ ಬೌಂಡ್ರಿಗಳನ್ನ ಜಾಸ್ತಿ ಪಿಕ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಮತ್ತೆ ಕೊನೆ ಕೊನೆಯಲ್ಲಿ ಕೂಡ rcbಗೆ ಹಿನ್ನಡೆ ಆಯಿತು. ಅವರು ಲಾಸ್ಟ್ ಓವರ್ನಲ್ಲಿ ಕೂಡ ರನ್ಗಳನ್ನ ಕೂಡ ಕಲೆ ಹಾಕೋದಕ್ಕಾಗಲಿಲ್ಲ. ಆದ್ರೂ ಕೂಡ ನೂರ ತೊಂಬತ್ತು ರನ್ಗಳನ್ನ ಕೂಡ ಹೊಡಿತಾರೆ. ಮತ್ತೆ ಲಾಸ್ಟ್ ಓವರ್ನಲ್ಲಿ ಮೂರು ವಿಕೆಟ್ ಕೂಡ ಕಳ್ಕೊಳ್ತಾರೆ ಅಂತ ಹೇಳ್ಬೋದು. ಮತ್ತೆ ಅರ್ಷದೀಪ್ ಅವರು ಮೂರು ವಿಕೆಟ್ನ ಕೂಡ ಪಡ್ಕೊಂಡಿರ್ತಾರೆ. ಮತ್ತೆ ವಿರಾಟ್ ಕೊಹ್ಲಿ ಅವರು ನಲವತ್ಮೂರು ರನ್ಗಳನ್ನ ಹೊಡೆದಿರ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಿದ್ರೆ ಬೆಂಗಳೂರು ಬೇಸ್ನ ಬೆಂಗಳೂರು ಅವರು ಬೌಲಿಂಗ್ ಆಯ್ಕೆ ಮಾಡ್ಕೊಂಡು ಬೌಲಿಂಗ್ನ ಮಾಡ್ಬೇಕಾದ್ರೆ ಮೊದಲಿಗೆ ಪಿಯಾಶ್ ಅವರು ಮತ್ತೆ ಪ್ರಭ್ಸಿಮ್ರಾನ್ ಸಿಂಗ್ ಅವರು ಚೆನ್ನಾಗಿ ಕೂಡ ಓಪನಿಂಗ್ ಕೂಡ ಮಾಡ್ತಾರೆ. ಅವರು ಕೂಡ ಐವತ್ತು ರನ್ not out ಕೂಡ ಉಳ್ಕೊಂಡಿರ್ತಾರೆ. ಮತ್ತೆ ಮೊದಲಿಗೆ ವಿಕೆಟ್ ಕೂಡ ಬಂದಿರುತ್ತೆ ಅಂತ ಹೇಳೋದು. ನಾವು ಫಸ್ಟ್ ವಿಕೆಟ್ನ ಅವ್ರನ್ನ ರೊಮಾರಿಯೋ ಶೆಫರ್ಡ್ ಅವರು ಕೂಡ ಕ್ಯಾಚ್ ಕೂಡ ಡ್ರಾಪ್ ಮಾಡಿರ್ತಾರೆ. ಮತ್ತೆ ಅದಾದ ನಂತರ ಕೃಣಾಲ್ ಪಾಂಡ್ಯ ಅವರು ಚೆನ್ನಾಗಿ ಕೂಡ ಬೌಲಿಂಗ್ ಮಾಡ್ತಾರೆ ಅಂತ ಹೇಳೋದು. ಮತ್ತೆ ಎಕನಾಮಿಕಲ್ ಕೂಡ ಇರ್ತಾರೆ. ಮೊದಲಿಗೆ ಎಲ್ಲರೂ ಬೌಲರ್ಗಳು ಕೂಡ ಒಡ ಒದೆ ತಿಂದ್ರು ಕೂಡ ನೆಕ್ಸ್ಟ್ ಎಲ್ಲರೂ ಕೂಡ ಚೆನ್ನಾಗಿ ಕೂಡ ಬೌಲಿಂಗ್ ಮಾಡ್ತಾರೆ. ಮತ್ತೆ ಭುವನೇಶ್ವರ್ ಕುಮಾರ್ ಕೂಡ ಇಲ್ಲಿ ಅವರು ಕೂಡ ಚೆನ್ನಾಗಿ ಕೂಡ ಬೌಲಿಂಗ್ ಮಾಡ್ತಾರೆ. ಹೇಜಲ್ವುಡ್ ಆಗಿರ್ಬೋದು, ಹೇಜಲ್ವುಡ್ ಮಾಡಿದಂತೆ ಅಲ್ಲೇ ಫೈನಲ್ ಮ್ಯಾಚ್ ನಲ್ಲಿ ಎಲ್ಲ ಯಾವುದು ಕೂಡ ಸೋತಿರ್ಲಿಲ್ಲ. ಮತ್ತೆ ಈ ಮ್ಯಾಚ್ ಕೂಡ ಸೋತಿಲ್ಲ ಅಂತ ಹೇಳ್ಬೋದು. ಈ ಸಲ ಅವರು ಕಪ್ನ ಕೂಡ ಗೆಲ್ಸ್ಕೊಟ್ಟಿದ್ದಾರೆ. ಕೃಣಾಲ್ ಪಾಂಡ್ಯ ಅವರು ಇಲ್ಲಿ ಮ್ಯಾನ್ ಆಫ್ the match ಕೂಡ ಅವರೇ ತಗೊಂಡಿರ್ತಾರೆ ಅಂತ ಹೇಳ್ಬೋದು. ಮತ್ತೆ man of the series Virat Kohli ಅವರು ಕೂಡ ಬರುವಂತ ಚಾನ್ಸಸ್ ಕೂಡ ಇದೆ. ಮತ್ತೆ ಹೇಜಲ್ವುಡ್ ಅವರು rcb ಪರವಾಗಿ ಜಾಸ್ತಿ ವಿಕೆಟ್ ಕೂಡ ಪಡ್ಕೊಂಡಿರ್ತಾರೆ. ಇಲ್ಲಿ ಭುವನೇಶ್ವರ್ ಕುಮಾರ್ ಕೂಡ ಚೆನ್ನಾಗಿ ಕೂಡ ಬೌಲಿಂಗ್ ಮಾಡಿರ್ತಾರೆ. ಸುಯಶ್ ಶರ್ಮಾ ಅವರು ಕೂಡ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. ಯಶ್ ದಯಾಳ್ ಅವರು ಕೂಡ ವಿಕೆಟ್ ನ ಕೂಡ ಪಡ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ. ಮತ್ತೆ ರೊಮಾರಿಯೋ ಶೆಫರ್ಡ್ ಕೂಡ ಇಂಪಾರ್ಟೆಂಟ್ ವಿಕೆಟ್ ನ ಕೂಡ ಪಡ್ಕೊಂಡಿರ್ತಾರೆ ಶ್ರೇಯಸ್ ಅಯ್ಯರ್ದು.
ಮತ್ತೆ ಇಲ್ಲಿ ದಿನೇಶ್ ಕಾರ್ತಿಕ್ ಅವ್ರ ಬಗ್ಗೆ ಕೂಡ ಹೇಳಲೇಬೇಕು ಅಂತ ಹೇಳ್ಬೋದು. ಮತ್ತೆ ಅವರು ಇಂಟರ್ ಆಗಿ ಬಂದು ಈ ಸಲ ಕಪ್ನ ಕೂಡ ಗೆಲ್ಸ್ಕೊಟ್ಟಿದ್ದಾರೆ. ಇಲ್ಲಿ ಎಬಿಡಿ ಅವರು ಕೂಡ ಮತ್ತೆ ಕ್ರಿಸ್ ಗೇಲ್ ಅವರು ಕೂಡ ಬಂದಿದ್ದಾರೆ ಅಂತ ಹೇಳೋದು ಮ್ಯಾಚ್ ನೋಡೋದಕ್ಕೆ. ಮತ್ತೆ ಇಲ್ಲಿ ಡಿ ಸಿ ಅವ್ರ ಬಗ್ಗೆ ಮಾತಾಡಲೇಬೇಕು ಅಂತ ಹೇಳೋದು, ಒಳ್ಳೆ ಬಲಿಷ್ಠವಾದಂಥ ತಂಡ ಕೂಡ ಕಟ್ಟಿಕೊಟ್ಟಿದ್ದಾರೆ ಬೆಂಗಳೂರು ಅವರಿಗೆ. ಮತ್ತೆ ನೆಕ್ಸ್ಟ್ ಸೀರೀಸ್ ಕೂಡ rcb ಅವರು ಕಪ್ ಗೆಲ್ಲುತ್ತಾರೆ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ತಾ ಬನ್ನಿ. ಮತ್ತೆ ಈ ವಿಡಿಯೋ ನೋಡೋದಕ್ಕಾಗಿ thanks for watching. ಮತ್ತೆ ಈ ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನಮ್ಮ ಚಾನಲ್ಗೆ ಹಂಗೆ ಸಪೋರ್ಟ್ ಮಾಡಿ ಕೂಡ ಮಾಡಿ ಅಂತ ತಿಳಿಸ್ತಾ, ವಿಡಿಯೋ ನೋಡೋದಕ್ಕಾಗಿ thanks for watching. ಮತ್ತೆ ಈ ವಿಡಿಯೋ ನೋಡ್ತಾರೆ ಎಲ್ಲ ಈ ಸಲ ಕಪ್ ನಮ್ಮದೇ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ತಾ ಬನ್ನಿ. ಮತ್ತೆ ಈ ಸಲ ಯಾರು ಮ್ಯಾಚ್ ವಿನ್ ಕಾರಣ ಮುಖ್ಯ ಕಾರಣ ಇರುವಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ.